ನಮಸ್ಕಾರ ಸ್ನೇಹಿತರೆ, ಕನ್ಯಾ ರಾಶಿಯವರಿಗೆ 2025ರಲ್ಲಿ 8 ಚಮತ್ಕಾರಗಳು ನಡೆಯುತ್ತೆ. ಜೊತೆಗೆ 3 ವಿಚಾರಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಎಂಬಂತಹ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕನ್ಯಾ ರಾಶಿಯವರಿಗೆ ಗೋಚಾರದಲ್ಲಿ ಗ್ರಹಗಳ ಸ್ಥಿತಿಗತಿಗಳ ಬಗ್ಗೆ ನೋಡೋಣ. ನಿಮ್ಮ ಒಂದು ಈಶಾದಿ ಅಧಿಪತಿ ಬುಧ ಗ್ರಹ ತೃತೀಯ ಭಾವದಲ್ಲಿ ಸ್ಥಿತವಾಗಿದೆ. ಚತುರ್ಥದಲ್ಲಿ ಸೂರ್ಯಗ್ರಹ, ಆರನೇ ಭಾವದಲ್ಲಿ ಶನಿಗ್ರಹದ ಜೊತೆಗೆ ಶುಕ್ರಗ್ರಹ ಸಪ್ತಮಿಯಲ್ಲಿ, ರಾಹುಗ್ರಹ ನವಮ ಭಾವದಲ್ಲಿ, ಗುರುಗ್ರಹ ಲಾಭ ಸ್ಥಾನದಲ್ಲಿ, ಮಂಗಳ ಗ್ರಹ ಸ್ಥಿತವಾಗಿರುತ್ತೆ. ನಿಮ್ಮ ರಾಶಿಯಲ್ಲಿ ಕೇತು ಗ್ರಹ ಸ್ಥಿತವಾಗಿದೆ. ಕನ್ಯಾ ರಾಶಿಯವರಿಗೆ ಗೋಚರದ ಒಂದು ಪ್ರಕಾರ ನಡೆಯುವಂತಹ ಮೊದಲನೆಯ ಒಂದು ಚಮತ್ಕಾರ ಏನಪ್ಪ ಅಂದರೆ, ಬುಧ ಗ್ರಹ ಪ್ರಸ್ತುತವಾಗಿ ಮೂರನೇ ಭಾವದಲ್ಲಿ ಸ್ಥಿತವಾಗಿದೆ. ನಂತರ 4, 5 ಭಾವಕ್ಕೆ ಸಂಚಾರ ಮಾಡುತ್ತೆ. ಮೇ ತಿಂಗಳವರೆಗೂ ಕೂಡ ಕನ್ಯಾ ರಾಶಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು, ಆಸಕ್ತಿಯನ್ನು ನೀವು ತೋರಿಸ್ತೀರಿ ಮತ್ತು ಹೊಸ ಹೊಸ ಒಂದು ಸ್ಕೂಲ್ಗೆ ಜಾಯಿನ್ ಆಗಬಹುದು ಅಥವಾ ಕಾಲೇಜನ್ನು ಯಾರೆಲ್ಲ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ಈ ಒಂದು ಒಳ್ಳೆಯ ಕಾಲೇಜ್ ಸಿಗುತ್ತೆ. ಮೇ ತಿಂಗಳ ಒಳಗೆ ನೀವು ಸ್ಕೂಲ್ ಅಥವಾ ಕಾಲೇಜನ್ನು ಚೇಂಜ್ ಮಾಡಬಹುದು. ಇನ್ನು ನಿಮ್ಮ ವಿದ್ಯಾಭ್ಯಾಸ ಬಹಳಷ್ಟು ಎಕ್ಸ್ಚೇಂಜ್ ಆಗಿರುತ್ತೆ. ಕನ್ಯಾ ರಾಶಿಯವರಿಗೆ 2025ರಲ್ಲಿ ನಡೆಯುವ 2 ಚಮತ್ಕಾರ. ಕನ್ಯಾ ರಾಶಿಯವರು 2.5 ವರ್ಷದಿಂದ ಬಹಳಷ್ಟು ಕಷ್ಟಪಟ್ಟಿರ್ತೀರಿ, ಸಿಲುಕಿ ಹಾಕಿಕೊಂಡಿರ್ತೀರಿ. ಆದರೆ ಏಪ್ರಿಲ್ ತಿಂಗಳ ಒಳಗೆ ನಿಮ್ಮ ಸಾಲಗಳನ್ನು ತೀರಿಸ್ತೀರಿ ಮತ್ತು ನಿಮ್ಮ ಶತ್ರುಗಳು ನಿಮ್ಮಿಂದ ದೂರವಾಗ್ತಾರೆ. ಗುಪ್ತ ಶತ್ರು ಹಾಗೂ ಹಿತಶತ್ರುಗಳಿಂದ ಮುಕ್ತಿ ಸಿಗುತ್ತೆ. ಮೂರನೇದಾಗಿ, ಶನಿಗ್ರಹ ನಿಮ್ಮ ಸಪ್ತಮ ಭಾವಕ್ಕೆ ಸಂಚಾರ ಮಾಡಿದಾಗ ಯಾವಾಗ ಅಂದರೆ ಮಾರ್ಚ್ 29, 2025ಕ್ಕೆ ಶನಿಗ್ರಹ ನಿಮ್ಮ ಆರನೇ ಭಾವದಿಂದ ಏಳನೇ ಭಾವಕ್ಕೆ ಸಂಚಾರವನ್ನು ಮಾಡ್ತಾರೆ. ನಿಮ್ಮ ಒಂದು ಜಾಬ್ಗಳು ಬದಲಾವಣೆಯನ್ನು ಮಾಡ್ತೀರಿ ಈ ಒಂದು ಟೈಮ್ ಪೀರಿಯಡಲ್ಲಿ. ಜೊತೆಗೆ ಯಾರೆಲ್ಲ ವಿವಾಹಕ್ಕೋಸ್ಕರ ವಧು ಅಥವಾ ವರರನ್ನು ಹುಡುಕ್ತಾ ಇದ್ದರೂ ಏಪ್ರಿಲ್ ತಿಂಗಳ ನಂತರ ನಿಮಗೆ ವಿವಾಹ ಯೋಗವನ್ನು ಕೂಡ ತೋರಿಸ್ತಾ ಇದೆ. ಆದರೆ ಶನಿಗ್ರಹ ಸಪ್ತಮ ಸ್ಥಾನದಿಂದ ನಿಮ್ಮ ಲಗ್ನವನ್ನು ವೀಕ್ಷಣೆ ಮಾಡ್ತಾ ಇರೋದ್ರಿಂದ ನಿಮ್ಮಲ್ಲಿ ಹಠ ಆಲಸ್ಯದ ಸ್ವಭಾವ ಹೆಚ್ಚಾಗ್ತಾ ಹೋಗುತ್ತೆ. ನಾಲ್ಕನೇದಾಗಿ, ಕನ್ಯಾ ರಾಶಿಯವರಿಗೆ ಪ್ರೀತಿಯ ಜೀವನದಲ್ಲಿ ಕೂಡ ಪಾಸಿಟಿವ್ ರಿಸಲ್ಟ್ಗಳನ್ನು ಏನೊಂದು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಪಂಚಮಾಧಿಪತಿ ಶನಿಗ್ರಹ ಸಪ್ತಮ ಸ್ಥಾನಕ್ಕೆ ಸಂಚಾರ ಮಾಡಿದಾಗ ನಿಮ್ಮ ಪ್ರೀತಿಯ ಜೀವನದಲ್ಲಿ ಸುಮಧುರ ಬಾಂಧವ್ಯವನ್ನು ನೀವು ಕಾಣ್ತೀರಿ. ಮೇ 18ರ ನಂತರ ನಿಮ್ಮ ಪ್ರೀತಿಯ ಜೀವನ ಬಹಳಷ್ಟು ಚೆನ್ನಾಗಿರುತ್ತೆ. ಮತ್ತು ಐದನೇದಾಗಿ, ಗುರುಗ್ರಹ ಮೇ 15ರಂದು ನಿಮ್ಮ ನವಮ ಭಾವದಿಂದ ವೃತ್ತಿ ಸ್ಥಾನಕ್ಕೆ ವಿಚಾರ ಮಾಡಲಿದೆ. ಮೇ ತಿಂಗಳ ನಂತರ ಉದ್ಯೋಗ ಇಲ್ಲದವರಿಗೆ ಹೊಸ ಹೊಸ ಉದ್ಯೋಗಗಳು ಸಿಗುತ್ತೆ. ಇನ್ನು ನಿಮ್ಮಲ್ಲಿರುವಂತಹ ಸ್ಕಿಲ್ಗಳನ್ನು ಇಂಪ್ರೂವ್ ಮಾಡ್ಕೊಳ್ತೀರಿ. ಗೌರವ ಮತ್ತು ವ್ಯಕ್ತಿಗಳ ಭೇಟಿಯನ್ನು ನೀವು ಮಾಡ್ತೀರಿ. ನಿಮ್ಮ ಕೆರಿಯರ್ ಲೈಫ್ನಲ್ಲಿ ಎಕ್ಸ್ಚೇಂಜ್ ಚೇಂಜಸ್ಗಳನ್ನು ಕೂಡ ಕಾಣ್ತೀರಿ. ನಿಮ್ಮ ಸ್ಯಾಲರಿಯಲ್ಲಿ ಇನ್ವೆಸ್ಟ್ಮೆಂಟ್ ಕಾಣ್ತೀರಿ ಅಂತಲೇ ಹೇಳ್ಬೋದು. ಮತ್ತು ಗುರುಗ್ರಹ 10ನೇ ಭಾವಕ್ಕೆ ಸಂಚಾರ ಮಾಡಿದಾಗ ಬ್ಯಾಂಕಿಂಗ್ ಮತ್ತು ಸೆಕ್ಟರ್ನಲ್ಲಿ ನಿಮಗೆ ಒಂದು ಜಾಬ್ ಮಾಡ್ತಿರೋರು ಕೂಡ, ಕೌನ್ಸಿಲಿಂಗ್ ಒಂದು ಫೀಲ್ಡ್ನಲ್ಲಿ ಕೂಡ ಇರುವವರು ಅವರಿಗೆ ಉತ್ತಮ ಧನಲಾಭವಾಗುತ್ತೆ. ಕಮ್ಯುನಿಕೇಷನ್ ಮತ್ತು ಸ್ಕಿಲ್ಗಳನ್ನು ಇಂಪ್ರೂವ್ ಮಾಡ್ಕೊಳ್ತೀರಿ. ನಿಮ್ಮ ವೃತ್ತಿ ಜೀವನ ಹೆಚ್ಚು ನಿಮಗೆ ಒಂದು ಲಾಭದಾಯಕವಾಗಿರುತ್ತೆ. 2025ರಲ್ಲಿ ಕನ್ಯಾ ರಾಶಿಯವರಿಗೆ ನಡೆಯುವಂತಹ ಆರನೇ ಚಮತ್ಕಾರ ಏನಪ್ಪ ಅಂದರೆ, ದೊಡ್ಡ ಮನೆಯನ್ನು ಅಥವಾ ವಾಹನ ಖರೀದಿ ಮಾಡುವಂತಹ ಯೋಗ ನಿಮಗೆ ತೋರಿಸ್ತಾ ಇದೆ. 70% ಕನ್ಯಾ ರಾಶಿಯವರು ವಾಹನ, ಹೊಸ ಮನೆ, ಹೊಸ ಕಾರು, ಹೊಸ ಬೈಕ್ ಖರೀದಿಯನ್ನು ನೀವು ಮಾಡುವಂತಹ ಒಂದು ಯೋಗ ನಿಮಗೆ ಕೂಡಿ ಬರುತ್ತೆ. ನಿಮ್ಮ ಜನ್ಮ ಕುಂಡಲಿ 30ರಿಂದ 40% ಸಪೋರ್ಟ್ ಮಾಡಿದರೂ ಕೂಡ ಈ ಒಂದು ಪ್ರಿಡಿಕ್ಷನ್ 100 ಸಕ್ಸಸ್ ಆಗಿ ಆಗಿರುತ್ತೆ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತೀರಿ. ತಾಯಿಯ ಒಂದು ಜೊತೆ ವಿವಾದಗಳಿದ್ದರೆ, ನಿಮಗೆ ವೈಮನಸ್ಸುಗಳಿದ್ದರೆ ಎಲ್ಲವೂ ಕೂಡ ದೂರವಾಗಿ ನಿಮ್ಮ ಹಾಗೂ ನಿಮ್ಮ ತಾಯಿಯ ಮಧ್ಯೆ ಸುಮಧುರ ಬಾಂಧವ್ಯವನ್ನು ನೀವು ಕಾಣಬಹುದು. ಇನ್ನು 2025ರಲ್ಲಿ ಏಳನೇದಾಗಿ ರಾಹುಗ್ರಹ ನಿಮ್ಮ ಸಪ್ತಮ ಭಾವದಲ್ಲಿದೆ. ರಾಹುಗ್ರಹ ಸಪ್ತಮ ಭಾವದಿಂದ ಆರನೆಯ ಒಂದು ಭಾವಕ್ಕೆ ಮೇ 18ಕ್ಕೆ ಹಿಮ್ಮುಖವಾಗಿ ಚಲಿಸುತ್ತೆ. ಇದರಿಂದಾಗಿ ರಾಹುಗ್ರಹ ಒಂದು ರಾಶಿಯಲ್ಲಿ 1.5 ವರ್ಷಗಳು ಸ್ಥಿತವಾಗಿರುತ್ತೆ. 1.5 ವರ್ಷದಿಂದ ನಿಮಗೆ ಯಾರು ಸಾಲದ ಸಮಸ್ಯೆಯ ಸುಳಿಯಲ್ಲಿ ಮುಳುಗಿರ್ತಿರೋ ಅಂತಹ ವ್ಯಕ್ತಿಗಳಿಗೆ ಕೋರ್ಟ್ ಕೇಸ್ಗಳಲ್ಲಿ ಸಿಲುಕಿದ್ರಿ ಮತ್ತು ಲಿಟಿಗೇಷನ್ ಒಂದು ವಿನಾಕಾರಣ ಬೇರೆಯವರ ಒಂದು ತಪ್ಪುಗಳಿಗೆ ನಿಮ್ಮನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದರೆ ಈ ಒಂದು ಆರೋಪಗಳು ಕೂಡ ನಿಮಗೆ ಎಲ್ಲ ಸುಳ್ಳು ಅಂತ ಮೇ 18ರ ನಂತರ ನಿಮಗೆ ಪ್ರೂವ್ ಆಗುತ್ತೆ. ಇನ್ನು ರೋಗ ಋಣ ಶತ್ರುಗಳಿಂದ ಸಂಪೂರ್ಣವಾಗಿ ಮುಕ್ತಿಗೊಳ್ತೀರಿ. 2025 ಮೇ 18ರಂದು ನಿಮ್ಮ ಜೀವನದಲ್ಲಿ ಬಹಳಷ್ಟು ದಿನಗಳಿಂದ ಇದ್ದಂತಹ ಕಷ್ಟಗಳಿಗೆ, ಹಣದ ಸಮಸ್ಯೆಗಳಿಗೆ ಮುಕ್ತಿ ಪಡೆದು ನೆಮ್ಮದಿ ಸಿಗುವಂತಹ ಒಂದು ವರ್ಷವಾಗಿರುವುದರಿಂದಾಗಿ ಕೇತು ಗ್ರಹ ಮೇ 18ರ ನಿಮ್ಮ ರಾಶಿಯಿಂದ ಹಿಂದಿನ ಮನೆಗೆ ಸಂಚಾರವನ್ನು ಮಾಡುತ್ತೆ. ಕೇತು ಗ್ರಹ, ರಾಹುಗ್ರಹ, ಶನಿಗ್ರಹ ಮತ್ತು ನಿಮ್ಮ ರಾಶಿ ಅಥವಾ ಲಗ್ನದಲ್ಲಿ ಸಂಚಾರ ಮಾಡಿದಾಗ ನಿಮ್ಮನ್ನು ಒಬ್ಬ ಹೊಸ ಮನುಷ್ಯನಾಗಿ ಪರಿವರ್ತನೆ ಮಾಡುತ್ತೆ. ಕನ್ಯಾ ರಾಶಿಯವರು 1.5 ವರ್ಷದಿಂದ ನಿಮ್ಮ ಜೀವನದಲ್ಲಿ ಸಾಲ, ಅವಮಾನ, ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಂಡು ನೀವೇನಾದರೂ ಕೊರಗ್ತಾ ಇದ್ದವರಿಗೆ 2025 ಮೇ ತಿಂಗಳ ನಂತರ ಕೇತು ಗ್ರಹ ನಿಮ್ಮ ರಾಶಿಯನ್ನು ಬಿಟ್ಟು ಹಿಂದಿನ ಮನೆಗೆ ಸಂಚಾರ ಮಾಡಿದಾಗ ನಿಮ್ಮ ಒಂದು ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿಮ್ಮ ಜೀವನದಿಂದ ಕಡಿಮೆ ಆಗುತ್ತೆ. ನಿಮ್ಮ ವ್ಯಕ್ತಿತ್ವ, ಆಚಾರ ವಿಚಾರಗಳಲ್ಲಿ ಈ 1.5 ವರ್ಷದಲ್ಲಿ ಕೇತು ಗ್ರಹ ಸಂಪೂರ್ಣ ಬದಲಾವಣೆಯನ್ನು ನೀವು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರು 2025ರಲ್ಲಿ ಯಾವ ಯಾವ ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕೆಂದು ನೋಡೋದಾದರೆ, ಏಪ್ರಿಲ್ ತಿಂಗಳ ನಂತರ ನೀವು ಅಲ್ಲಿನ ಸಮಸ್ಯೆ, ಒಸಡುಗಳಲ್ಲಿ ನೋವು ಉಂಟಾಗಬಹುದು, ಬೆನ್ನು ನೋವು ಹೆಚ್ಚಾಗುವಂತಹ ಲಕ್ಷಣಗಳು ಕೂಡ ತೋರಿಸ್ತಾ ಇದೆ. ಮೂಳೆಗಳಲ್ಲಿ ಸಮಸ್ಯೆ ಉಂಟಾಗೋದ್ರಿಂದ ಏಪ್ರಿಲ್ ತಿಂಗಳ ನಂತರ ನೀವು ನಿಮ್ಮ ಆರೋಗ್ಯದಲ್ಲಿ ಭಾಳಷ್ಟು ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತೆ. ಇನ್ನು ಮಾರ್ಚ್ ತಿಂಗಳ ಒಂದು ನಂತರ ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರು ಕೂಡ ಭಾಳಷ್ಟು ಕೇರ್ಫುಲ್ ಆಗಿರಬೇಕು. ಇಲ್ಲಾಂದರೆ ನಿಮ್ಮ ಒಂದು ಬಿಸ್ನೆಸ್ ಪಾರ್ಟ್ನರ್ ನಿಮಗೆ ಮೋಸ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಣದ ವಿಚಾರವಾಗಿ ಯಾವ ಬಿಸ್ನೆಸ್ ಪಾರ್ಟ್ನರನ್ನು ನಂಬಾರದು. ಮಾರ್ಚ್ ತಿಂಗಳ ನಂತರ ಯಾವುದೇ ಹಣಕ್ಕೆ ಜಾಮೀನು ಹಾಕಬಾರ್ದು, ಯಾರಿಗೆ ಸಾಲವನ್ನು ಕೊಡಿಸಬಾರ್ದು, ಯಾರು ಕೂಡ ತುಂಬ ಕೇರ್ಫುಲ್ಲಾಗಿ ನೀವು ಇರಬೇಕಾಗುತ್ತೆ. ಇನ್ನು ಕನ್ಯಾ ರಾಶಿಯವರು ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಪ್ರಾರಂಭ ಮಾಡಬೇಕೆಂದು ಅಂದ್ಕೊಂಡಿದ್ದರೆ ನಿಮ್ಮ ಒಂದು ಜನ್ಮ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯಗಳ ಬಳಿ ಪರಿಶೀಲನೆಯನ್ನು ಮಾಡಿಸಿ ನಂತರ ಪ್ರಾರಂಭ ಮಾಡ್ಬೋದು. ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಗೋಚಾರದ ಪ್ರಕಾರ ನಿಮಗೆ 2025 ಗ್ರಹಗಳು ಅಷ್ಟೊಂದು ಒಂದು ಫೇವರಬಲ್ ಆಗಿರೋದಿಲ್ಲ, ಫೇವರ್ ಆಗಿರೋದಿಲ್ಲ, ಭಾಳಷ್ಟು ಕೇರ್ಫುಲ್ ಆಗಿರಬೇಕಾಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರು ಕೂಡ ಮೂರನೇದಾಗಿ ಮೇ ತಿಂಗಳ ನಂತರ ನಿಮ್ಮ ಪ್ರೀತಿ ಹಾಗೂ ವೈವಾಹಿಕ ಜೀವನದಲ್ಲಿ ವಿನಾಕಾರಣ ಅನುಮಾನ ಪಡುವುದನ್ನು ಬಿಡಬೇಕಾಗುತ್ತೆ. ಇಲ್ಲ ಅಂದರೆ ವೈವಾಹಿಕ ಜೀವನ ಹಾಗೂ ಪ್ರೀತಿಯ ಜೀವನದಲ್ಲಿ ವೈಮನಸ್ಸುಗಳು ಉಂಟಾಗ್ತಾ ಹೋಗುತ್ತೆ. ಈ ಮೂರು ಎಚ್ಚರಿಕೆಗಳನ್ನು ನೀವು ಗಮನದಲ್ಲಿ ಇಟ್ಕೊಂಡು ಕೇತುವಿನ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಲು, ಅಂದರೆ ನಿಮ್ಮ ನಿಮ್ಮ ಬಿಸ್ನೆಸ್ ಹಾಗೂ ವೈವಾಹಿಕ ಜೀವನ, ಪ್ರೀತಿ ಜೀವನದಲ್ಲಿ ಸಮಸ್ಯೆಗಳನ್ನು ನೀವು ಕಡಿಮೆ ಮಾಡಿಕೊಳ್ಳಲು ಪ್ರತಿ ಗುರುವಾರ ನೀವು ಬೀದಿ ಬದಿಯಲ್ಲಿರುವ ನಾಯಿಗಳಿಗೆ ಆಹಾರ, ಹಾಲು, ಬಿಸ್ಕೆಟ್ಗಳನ್ನು ತಿನ್ನಿಸಬೇಕು. ಹಾಗೂ 7 ಬಾಳೆಹಣ್ಣುಗಳನ್ನು ಬಡವರಿಗೆ ಅಥವಾ ದೇವಸ್ಥಾನಕ್ಕೆ ಗುರುವಾರದಂದು ದಾನವನ್ನು ಮಾಡಿ ಗಣಪತಿಯ ಮಂತ್ರವನ್ನು ನೀವು ಪಠಿಸಬೇಕಾಗುತ್ತೆ. ಮಂತ್ರ ಹೀಗಿದೆ: ಓಂ ಗಂ ಗಣಪತಿಯೇ ನಮಃ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ 21 ಬಾರಿ ಪಠಿಸುತ್ತಾ ಬನ್ನಿ. ಇದರ ಜೊತೆಗೆ ಪ್ರತಿ ಬುಧವಾರ ಗಣಪತಿಯ ದರ್ಶನವನ್ನು ಮಾಡಿ ಎಲ್ಲವೂ ಕೂಡ ಶುಭವಾಗುತ್ತೆ. 2025 ಕನ್ಯಾ ರಾಶಿಯವರಿಗೆ ದೇವರು ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದರೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.